ಏನ್ ಮಾಡಿದ್ಯಾ ನೀನು?
ನಾನೇನ್ ಮಾಡ್ದೆ?
2 ಲಕ್ಷ ರೂಪಾಯಿ ಖರ್ಚು ಮಾಡಿದ್ಯಲ್ಲ.
ಯಾವಾಗ ಖರ್ಚು ಮಾಡ್ದೆ?
ಏಯ್, ಬಳೆ ತಗೊಂಡಿದ್ಯಲ್ಲ, ಚಿನ್ನದ ಬಳೆ.
ಯಾವ ಬಳೆ? ರೀ, ನಾವ್ ಮದ್ವೆಗ್ 2 ವರ್ಷ ಆಯ್ತು, ನಾನ್ ಯಾವಾಗ ಚಿನ್ನದ ಬಳೆ ಹಾಕೊಂಡಿದೀನಿ?
2 ವರ್ಷ ಆಯ್ತಲ್ವಾ? ಚಿನ್ನದ ಬಳೆ ತಗೊಂಡಿಲ್ಲ ಅಲ್ವಾ? 2 ಲಕ್ಷ ಖರ್ಚು ಮಾಡ್ಬಿಟ್ಟಲ್ಲ.
Hi friends, welcome to Wonders For You Kannada. ಪ್ರೀತಿ ಅಂದರೆ ಕೇವಲ ಚಾಟ್ಗಳಲ್ಲಿ ಹುಟ್ಟುವುದು ಇಲ್ಲ, ಅದು ನಿಜವಾದ ನಂಬಿಕೆಯಿಂದ, ಸಮಯದಿಂದ ಮತ್ತು ಆತ್ಮೀಯತೆಯಿಂದ ಹುಟ್ಟುತ್ತದೆ. ಇಂದು ನಾವು ಈ ವಿಡಿಯೋದಲ್ಲಿ ನೋಡೋದು ಯೂಟ್ಯೂಬ್ ಜೋಡಿಯಾದಂಥ ಸ್ವಾತಿ ಮತ್ತು ತಾರೇಶ್ ಅವರ ನಿಜವಾದ ಪ್ರೇಮ ಕತೆ. ಈ ಜೋಡಿ ಯೂಟ್ಯೂಬ್ ಪ್ಲಾಟ್ಫಾರ್ಮ್ನಲ್ಲಿ ಕೇವಲ ಕ್ರಿಯೇಟರ್ಗಳಾಗಿ ಅಲ್ಲ, ಸ್ಫೂರ್ತಿಯ ಪ್ರೇಮ ಜೋಡಿಯಾಗಿ ನೆರೆದಿದ್ದಾರೆ. ಇವರ ಪಯಣ, ಪ್ರೀತಿ ಮತ್ತು ಪರಸ್ಪರ ಬೆಂಬಲ ಇವೆಲ್ಲವುಗಳನ್ನು ನೋಡಿದರೆ ಪ್ರೀತಿ ಅಂದರೆ ನಿಜವಾಗಿಯೂ ಕೂಡ ಇದೇ ಅನಿಸುತ್ತದೆ. ಇವತ್ತು ಪ್ರೀತಿಯ ಅರ್ಥವೇ ಬದಲಾಗ್ತಾ ಇದೆ. ಅಂತ ಕಾಲದಲ್ಲಿ ಕೆಲವರು ಅದನ್ನ ಕೇವಲ ರೀಲ್ಸ್ಗಳಲ್ಲಿ ಹುಡುಕ್ತಾರೆ, ಇನ್ನು ಕೆಲವರು ಫಿಲ್ಟರ್ಗಳನ್ನು ಹಾಕಿದ ಫೋಟೋಗಳಲ್ಲಿ ಹುಡುಕ್ತಾರೆ. ಆದರೆ ಕೆಲವರು ಇವತ್ತಿಗೂ ಕೂಡ ನಿಜವಾದ ಪ್ರೀತಿಯ ಅರ್ಥ ಏನು ಅಂತ ತೋರಿಸಿಕೊಟ್ಟಿದ್ದಾರೆ. ಇವತ್ತು ನಾವು ಈ ಇಬ್ಬರ ಪ್ರೇಮ ಪಯಣದ ಕುರಿತು ಯೂಟ್ಯೂಬ್ನಲ್ಲಿ ಸಾಕಷ್ಟು ನೂರಾರು ಜನರ ಹೃದಯವನ್ನ ಗೆದ್ದಿರುವಂತ ಸ್ವಾತಿ ಮತ್ತು ತಾರೇಶ್ ಅವರ ಒಂದು ಪ್ರೇಮ ಕಥೆಯನ್ನು ಕುರಿತು ಅಥವಾ ಇವರ ಲೈಫ್ ಜರ್ನಿ ಕುರಿತು ನೋಡೋಣ. ಈ ವಿಡಿಯೋದಲ್ಲಿ ಅವರ ಪ್ರಾರಂಭ, ಹೋರಾಟ ಮತ್ತು ಕುಟುಂಬದ ಒಪ್ಪಿಗೆ ಮತ್ತು ಪ್ರೇಮ ಪ್ರಯಾಣವನ್ನ ಕುರಿತು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಹಾಗಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಸಪೋರ್ಟ್ಗಾಗಿ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ತಡ ಯಾಕೆ, let's begin the story. ಸ್ನೇಹಿತರೆ, ಸ್ವಾತಿ ಮತ್ತು ತಾರೇಶ್ ಈಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಯೂಟ್ಯೂಬ್ನಲ್ಲಿ ಜನಪ್ರಿಯ ಹೊಂದಿದ ಕಂಟೆಂಟ್ ಕ್ರಿಯೇಟರ್ಗಳಾಗಿದ್ದಾರೆ. ಇನ್ನು ಸ್ವಾತಿ ಮತ್ತು ತಾರೇಶ್ ಅವರ ಹಿನ್ನೆಲೆ ನೋಡೋದಾದ್ರೆ, ಸ್ವಾತಿ ಹಾಸನ್ ಜಿಲ್ಲೆಯಲ್ಲಿ ಬೆಳೆದಂತ ಸರಳ ಹುಡುಗಿ. ಸಂಸ್ಕೃತಿ, ಗೌರವ ಮತ್ತು ಮಾತಿನ ಮೃದುತೆಯಲ್ಲಿ ಎಲ್ಲರಿಗೂ ಕೂಡ ಪ್ರಿಯವಾದಂಥ ಹುಡುಗಿ ಅಂತ ಹೇಳಬಹುದು. ಅವರ ನಗುವಿನ ಹಿಂದೆ ಒಳ್ಳೆಯ ಹೃದಯದೊಳಗಿನ ಮಾತುಗಳನ್ನ ಮೆಲುವಾಗಿ ಹೇಳುವಂತ ಶಕ್ತಿ ಇದೆ. ಹಾಗೆ ತಾರೇಶ್ ಕ್ರಿಯೇಟಿವಿಟಿಯಿಂದ ತುಂಬಿದಂಥ ಯುವಕ ಅಂತ ಹೇಳಬಹುದು. Video editing, camera, content creation ಇವೆಲ್ಲವೂ ಅವರ ನಿತ್ಯದ ಶ್ವಾಸವಾಗಿದೆ. ಕನಸುಗಳ ಬಗ್ಗೆ ಗಂಭೀರ, ಆದರೆ ನಗೆಯಲ್ಲಿ ನೆಮ್ಮದಿ ಇರುವಂಥ ವ್ಯಕ್ತಿ ಅಂತ ಹೇಳಬಹುದು. ಈ ಇಬ್ಬರ ಬದುಕು ಪ್ರತ್ಯೇಕ ದಿಕ್ಕಿನಲ್ಲಿ ಸಾಗುತ್ತಿತ್ತು. ಆದರೆ ಒಂದು ದಿನ ಒಂದು ವಿಡಿಯೋ ಕಾಮೆಂಟ್ ಎಲ್ಲವನ್ನ ಕೂಡ ಬದಲಾಯಿಸುತ್ತೆ. ನಿಜವಾಗಿಯೂ ಒಂದು ಕಾಮೆಂಟ್ ಎಷ್ಟು ದೂರ ಹೋಗಬಹುದು ಅಂತ ನೀವು ಊಹೆ ಮಾಡಿರ್ಲಿಕ್ಕಿಲ್ಲ. ಯಾಕಂದ್ರೆ ಇದುವರೆಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಮಾಡುವಂತ ಒಂದೊಂದು ಕಾಮೆಂಟ್ ಏನೆಲ್ಲ ಆಗುತ್ತೆ ಅನ್ನೋದನ್ನ ದಿನನಿತ್ಯ ನೋಡ್ತಲೇ ಇರ್ತೀವಿ. ಹೀಗೆ ಇವರ ಪ್ರೇಮ ಪಯಣ ಕಾಮೆಂಟ್ನಿಂದ ಶುರುವಾಗುತ್ತೆ. ಒಂದಿನ ಸ್ವಾತಿ ಅವರ ವಿಡಿಯೋಗಳನ್ನು ತಾರೇಶ್ ಅವರು ನೋಡ್ತಾರೆ. ಒಂದು ಕಮೆಂಟನ್ನು ಹಾಕ್ತಾರೆ, "Nice message Swathi, simple and touching" ಅಂತ. ಅಲ್ಲಿಂದ ಪ್ರಾರಂಭವಾಯಿತು ಒಂದು ನೇರವಾದ, ಯಾವುದೇ ಹಿತಾಸಕ್ತಿ ಇಲ್ಲದ ಸ್ನೇಹ. ಇದಕ್ಕೆ ಸ್ವಾತಿ ಕೂಡ ರಿಪ್ಲೈನ ಮಾಡ್ತಾರೆ. ಹೀಗೆ ಇವರು ಇನ್ಸ್ಟಾಗ್ರಾಮ್ನಲ್ಲಿ ಚಾಟಿಂಗ್ ಮಾಡುತ್ತಾ ಒಬ್ಬರು ಒಬ್ಬೊಬ್ಬರ ಕುತೂಹಲವನ್ನ ಹೆಚ್ಚಿಸಿಕೊಳ್ಳಲು ಆರಂಭಿಸಿದ್ರು. ಹೀಗೆ ತಾರೇಶ್ ಅವರು ಮೊದಲ ಬಾರಿಗೆ, "ಹಾಯ್ ಸ್ವಾತಿ, ಚೆನ್ನಾಗಿದ್ದೀರಾ? ಇತ್ತೀಚೆಗೆ ನಿಮ್ಮ ಒಂದು ರೀಲ್ಸ್ ಅನ್ನು ನೋಡಿದೆ, ನಿಜಕ್ಕೂ ಕೂಡ ಅದ್ಭುತವಾಗಿತ್ತು." ಇದಕ್ಕೆ ಸ್ವಾತಿ ಅವರು, "thanks Taresh, ನೀವು ಹೇಳಿದ ಮಾತು ಕೇಳೋದೇ ಖುಷಿ. ನಾನು ನಿಮ್ಮ ಪೇಜನ್ನ ಬೇಗನೆ ಫಾಲೋ ಮಾಡಿದ್ದೀನಿ ನೋಡಿ" ಅಂತ ಹೇಳ್ತಾರೆ. ಹೀಗೆ ಊಟ ಆಯ್ತಾ, ತಿಂಡಿ ಆಯ್ತಾ, ಹೀಗೆ ನೀವು ಯಾವ ಊರಿನವರು, ಹೇಗಿದ್ದೀರಾ ಎಂದು ಕೇಳ್ತಾ ಒಬ್ಬರನ್ನೊಬ್ಬರು ಪರಸ್ಪರ ಪರಿಚಯ ಮಾಡಿಕೊಳ್ತಾರೆ. ಹೀಗೆ ಇವರಿಬ್ಬರು ಭೇಟಿಯಾಗದಿದ್ದರೂ ಇವರ ಹೃದಯಗಳು ಮಾತ್ರ ಸಂಪರ್ಕದಲ್ಲಿದ್ದವು. ಆ ತಕ್ಷಣ ಸ್ನೇಹವಾಯಿತು ಅನ್ನೋದೇ ಇಲ್ಲ, ಆದರೆ ಮಾತುಗಳು ತೀವ್ರವಾಗುತ್ತಿದ್ದವು. ಅವರು ತಮ್ಮ ದಿನದ ಏಳು ಬೀಳುಗಳನ್ನು ಹಂಚಿಕೊಳ್ಳುತ್ತಿದ್ರು. ಇವತ್ತು ಏನ್ ತಿಂದೆ, ಎಡಿಟ್ ಹೇಗಿತ್ತು, ಮೇಕಪ್ ಇಲ್ಲದ ಮುಖ ಎಲ್ಲವೂ ಕೂಡ ಹಂಚಿಕೊಳ್ಳುವ ಮಟ್ಟಕ್ಕೆ ಬದಲಾಗಿತ್ತು. ಇಲ್ಲಿಂದ ಇವರ ಪ್ರೀತಿಯ ಮೊದಲ ಹೆಜ್ಜೆ ಶುರುವಾಗುತ್ತೆ. ಸ್ನೇಹದ ಒಂದು ಎದೆಯ ತಳಮಳ ಹೊಸದೊಂದು ರೂಪಕ್ಕೆ ಸಾಗ್ತಾ ಇರುತ್ತೆ. ಇಲ್ಲಿಂದ ಇವರ ಮೊದಲ ಪ್ರೀತಿ ಹುಟ್ಟುತ್ತೆ. ಆದರೆ ಸ್ವಾತಿ ಮತ್ತು ತಾರೇಶ್ನ ಪ್ರೀತಿಯ ಆರಂಭವೂ ಸಹ ಸುಲಭವಾಗಿರಲಿಲ್ಲ. ಇಬ್ಬರು ವಿಭಿನ್ನ ಜೀವನ ಶೈಲಿ, ವಿಭಿನ್ನ ಊರು, ವಿಭಿನ್ನ ಕುಟುಂಬ ಹಿನ್ನೆಲೆಗಳಿಂದ ಬಂದಿದ್ದರು. ಸ್ವಾತಿಗೆ ಪ್ರಾರಂಭದಲ್ಲಿ ತಾರೇಶ್ ಅವರೊಂದಿಗೆ ಹೆಚ್ಚು ಮಾತಾಡೋದು ಹೊಸ ಅನುಭವ. ಅವರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಫೇಮಸ್. ತಕ್ಷಣದ ಆತ್ಮೀಯತೆ ಬೇಕೆಂಬ ಒತ್ತಡ ಬರುವುದು ಸಹಜ. ಆದರೆ ಸ್ವಾತಿಗೆ ಬದ್ಧತೆಯ ಮೇಲೆ ನಂಬಿಕೆ. ಅವರು ಚಿಂತೆ ಮಾಡಿಕೊಂಡಿದ್ದು, ಇವನು ನನ್ನನ್ನು ನಿಜವಾಗಿಯೂ ಅರ್ಥ ಮಾಡಿಕೊಳ್ತಾನ ಅಂತ. ಹೀಗೆ ಸ್ವಾತಿ ತಮ್ಮ ಮೊದಲ ಪ್ರೀತಿಯ ಆರಂಭದಲ್ಲೇ ತಾರೇಶ್ ಅವರಿಗೆ ಮೆಸೇಜ್ಗಳನ್ನು ಹಾಕುತ್ತಾ ಅದರ ರಿಪ್ಲೈಗಾಗಿ ಆತಂಕದಿಂದ ಕಾಯುತ್ತಾ ಕುಳಿತಿರುತ್ತಿದ್ದರು. ಈ ಕಡೆ ತಾರೇಶ್ ಅವ್ರಿಗೂ ಕೂಡ, ತಾರೇಶ್ ಅವರು ಕ್ರಿಯೇಟಿವಿಟಿಯಿಂದ ತುಂಬಿರುತ್ತಿದ್ದಂಥ ವ್ಯಕ್ತಿ ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಎಡಿಟಿಂಗ್ ಕೆಲಸದ ಒತ್ತಡ ಇದ್ರೂ ಕೂಡ ಅವ್ರಿಗೂ ಕೂಡ ತನ್ನ ನಿಜವಾದ ನಗೆ ಹಿಂದೆ ಸ್ವಾತಿಯ ಧ್ವನಿ ಇಲ್ಲದಿದ್ರೆ ಖಾಲಿ ಖಾಲಿ ಅನಿಸುತ್ತಿತ್ತು ಎನ್ನುವ ಭಾವನೆ ಕೂಡ ಅವ್ರಿಗೂ ಕೂಡ ಬರ್ತಾ ಇತ್ತು. ಹಾಗೆ ತಾರೇಶ್ ಅವರು ಕೆಲವೊಂದು ಸಾರಿ ತಮ್ಮ ಕೆಲಸದ ಒತ್ತಡದಿಂದ ಸ್ವಾತಿ ಅವರ ಮೆಸೇಜ್ಗಳಿಗೆ ರಿಪ್ಲೈ ಕೂಡ ಹಾಕ್ತಾ ಇರಲಿಲ್ಲ. ಇದರಿಂದ ಕೆಲವೊಂದು ಬಾರಿ ಸ್ವಾತಿಯವರು ಕೂಡ ಹತ್ತಿದ್ದು ಉಂಟು. ಇದೀಗ ಪ್ರೀತಿ ಬೇಕು ಅಂದ್ರೆ ಸ್ಪಷ್ಟತೆ ಬೇಕು. ಸ್ವಾತಿ ಧೈರ್ಯವಾಗಿ ಒಂದೇ ದಿನ ಕೇಳ್ತಾರೆ, "ನೀನು ನನ್ನೊಂದಿಗೆ ಪ್ರಾಮಾಣಿಕವಾಗಿದ್ದೀಯಾ ತಾರೇಶ್? ಇಲ್ಲಾದ್ರೆ ನಾನು ಹಿಂಜರಿಯುತ್ತಿದ್ದೀನಿ" ಅಂತ ಮೆಸೇಜ್ ಕೂಡ ಹಾಕ್ತಾರೆ. ಅದೇ ಸಂಜೆ ತಾರೇಶ್ ಒಂದು ವಾಯ್ಸ್ ಮೆಸೇಜ್ ಕಳಿಸ್ತಾರೆ. "ನಿನ್ನ ಮಾತುಗಳು ನನ್ನ ದಿನದ ಶಕ್ತಿ, ಹಾಗೆ ನಾನು ನಿನ್ನನ್ನು ಲೈಕ್ ಮಾಡ್ತೀನಿ, ನಿಜವಾಗಿಯೂ ಕೂಡ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ" ಅಂತ ಒಂದು ವಾಯ್ಸ್ ಮೆಸೇಜ್ ಅನ್ನ ಕಳಿಸ್ತಾರೆ. ಇಲ್ಲಿಗೆ ಸ್ವಾತಿಯ ಪ್ರೀತಿ ಕನ್ಫರ್ಮ್ ಆಗುತ್ತೆ. ಇಲ್ಲಿ ಹುಟ್ಟಿತು ನಂಬಿಕೆ, ಅಲ್ಲಿ ಪ್ರಾರಂಭವಾಯಿತು ನಿಜವಾದ ಪ್ರೀತಿ. ಎಲ್ಲ ಸಮಸ್ಯೆಗಳ ನಡುವೆಯೂ ಈ ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ತಾರೆ. ಎಲ್ಲರಂತೆಯೇ ಹಗಲು ನಗು, ರಾತ್ರಿ ಕಣ್ಣೀರು, ಆದರೆ ಈ ಪ್ರೀತಿ ಇರುತ್ತದೆ ಎಂಬ ವಿಶ್ವಾಸ ಇವರನ್ನ ಹತ್ತಿರ ತರುತ್ತಿತ್ತು. ಹಾಗೆ ಇವರ ಪ್ರೀತಿ ಹೇಗಿತ್ತು ಅಂತಂದ್ರೆ, ಯಾವಾಗಲೂ ಕೂಡ ಲವ್ you ಅಂತ ಹೇಳೋದಲ್ಲ, ಕೆಲವೊಮ್ಮೆ ಅದು ಏನಾಯಿತು, ನಿದ್ರೆ ಮಾಡ್ದ, ಊಟ ಮಾಡ್ದ, ಈ ರೀತಿ ಸಣ್ಣ ಪುಟ್ಟ ವಿಷಯಗಳಿಗೆ ಸಣ್ಣ ಕಾಳಜಿ ಮಾತುಗಳನ್ನು ಕೇಳುವಂತಿತ್ತು. ಇಂಥವೇ ನೂರಾರು ಕ್ಷಣಗಳು ಸ್ವಾತಿ ಮತ್ತು ತಾರೇಶ್ ನಡುವೆ ನಡೆದವು. ಒಬ್ಬರ ಬದುಕಿನಲ್ಲಿ ಇನ್ನೊಬ್ಬರನ್ನ ನೇರವಾಗಿ ಕಾಣದಿದ್ದರೂ ಸಹ ದಿನನಿತ್ಯದ ಎಲ್ಲ ಕ್ಷಣಗಳಲ್ಲಿ ಮನಸ್ಸಿನಲ್ಲಿ ಜೊತೆಗಿದ್ರು. ನಂತರ ಇವರು ಇಬ್ಬರು ಏನೋ ಪ್ರೀತಿಯನ್ನ ಮಾಡಿದ್ರು. ಆದ್ರೆ ಇವರು ಮದುವೆಗೆ ಹೇಗೆ ಒಪ್ಪಿಗೆಯನ್ನ ಪಡೆದ್ರು ಅಂತ ನೋಡೋದಾದ್ರೆ ತುಂಬಾ ಹೋರಾಟಗಳನ್ನ ಮಾಡಿದ್ದಾರೆ. ಪ್ರೀತಿಯಲ್ಲಿ ಒಪ್ಪಿಗೆ ದೊರೆಯುವುದು ಒಂದು ಭಾಗ, ಆದರೆ ಮದುವೆ ಬಂದಾಗ ಅದು ಕೇವಲ ಇಬ್ಬರ ವಿಷಯವಲ್ಲ. ಇದು ಕುಟುಂಬ, ಸಂಸ್ಕೃತಿ, ಮೌಲ್ಯಗಳ, ಸಮಾಜದ ಹಾಗೂ ಸಮಾಜದ ಅಭಿಪ್ರಾಯಗಳ ಒಂದು ಸಂಗಮವಾಗಿರುತ್ತದೆ. ಸ್ವಾತಿ ಮತ್ತು ತಾರೇಶ್ ಇಬ್ಬರು ತಮ್ಮ ತಮ್ಮ ಮನೆಯವರೊಂದಿಗೆ ತಮ್ಮ ಸಂಬಂಧವನ್ನು ಹೇಳಿದಾಗ ಮೊದಲ ಪ್ರತಿಕ್ರಿಯೆ ಸಂತೋಷವಿಲ್ಲದಿರುವುದನ್ನ ಕಾಣ್ತಾರೆ. ನಂತರ ಸ್ವಾತಿಯ ಮನೆಯವರು ಹೆಚ್ಚು ಸಂಪ್ರದಾಯಬದ್ಧರು. ಅವರು ಹೇಳಿದ್ದು, ಇವನ ವೃತ್ತಿ ಯೂಟ್ಯೂಬಾ, ಯಾವ ಊರಿನವನು? ಇಲ್ಲಿ ಯೂಟ್ಯೂಬ್ ಅಂದ್ರೆ ಖಚಿತತೆ ಇಲ್ಲದ ಕ್ಷೇತ್ರ ಅನ್ನೋ ಭಾವನೆ. ಆದರೆ ಅವರ ಮನೆಯವ್ರಿಗೆ ಅವಳ ಶಿಕ್ಷಣ ಎಷ್ಟು ಮುಖ್ಯ ಆಗಿತ್ತು ಅಂದ್ರೆ ಸಮಾಜ ಏನು ಹೇಳುತ್ತೆ ಅನ್ನೋ ಒಂದು ಭಾವನೆ. ಯಾಕಂದ್ರೆ ಮೊದಲ ಬಾರಿಗೆ ಪ್ರೀತಿಸಿದ ಜೋಡಿಗಳಿಗೆ ಮೊದಲ ರಿಸಲ್ಟ್ ಸಿಗೋದು ಒಪ್ಪಿಗೆ ಇಲ್ಲ ಅಂತ. ಅದೇ ರೀತಿ ಪ್ರೀತಿಗೆ ಒಳ್ಳೆಯ ದಿನಗಳು ಬಂದಷ್ಟೇ ಒಳ್ಳೆಯ ಸಮಯ ನಮ್ಮನ್ನ ಪರೀಕ್ಷಿಸುತ್ತೆ ಅಂತ ಹೇಳ್ತಾರೆ. ಅದೇ ರೀತಿ ಸ್ವಾತಿ ಮತ್ತು ತಾರೇಶ್ ಜೀವನದಲ್ಲೂ ಕೂಡ ಅಂತಹ ದಿನಗಳು ಕೂಡ ಬಂದವು. ಆದರೆ ಇವರಿಬ್ಬರು ಒಬ್ಬರ ಮೇಲೆ ಒಬ್ಬರು ನಂಬಿಕೆಯಿಂದ ಬದುಕುತ್ತಿದ್ದರು. ಮದುವೆ ಎಂಬ ಘಟ್ಟದ ಬಿಸಿಲಿಗೆ ಇವರ ಸಂಬಂಧ ಬಂದಾಗ ಮೊದಲ ಸುಳಿವು ಒಪ್ಪಿಗೆ ಇಲ್ಲ. ಇಲ್ಲಿ ಮದುವೆ ವಿಷಯ ಅಂತ ಬಂದಾಗ ತಾರೇಶ್ ಅವರ ಮನೆಯವರು ಭಯಪಡುವುದು ಸಹಜ. ಯಾಕಂದ್ರೆ ಸ್ಟಾರ್ಟಿಂಗ್ನಲ್ಲಿ ತಾರೇಶ್ ಅವರು ಯಾವುದೇ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ, ಯೂಟ್ಯೂಬ್ನಲ್ಲಿ ಬ್ಯುಸಿಯಾಗಿದ್ರು. ಇಲ್ಲಿ ತಾರೇಶ್ ಅವರ ಮನೆಯವರು youtuber ಅಂತ ಹೇಳೋದು ಒಳ್ಳೆಯದೇ, ಆದರೆ ನಿಗದಿತ ಆದಾಯವಿಲ್ಲ, ಗ್ಯಾರಂಟಿ ಇಲ್ಲ ಅನ್ನುವ ಒಂದು ಭಾವನೆ. ಇಲ್ಲಿ ಸ್ವಾತಿ ಮನೆಯವರು ಕೇಳಿದ ಪ್ರಶ್ನೆ ಏನಂದ್ರೆ, ಅವನ ಮನೆ, ಜಾತಿ, ಬೆಲೆ ಎಲ್ಲವೂ ಕೂಡ ಬೇರೆ, ಬಾಳ್ವೆ ಹೇಗೆ ಸರಿ ಹೋಗುತ್ತೆ ಅಂತ ಕೇಳ್ತಾರೆ. ಹೀಗೆ ಈ ರೀತಿ ಸಾಕಷ್ಟು ಸವಾಲುಗಳನ್ನ ಎದುರಿಸ್ತಾರೆ. ಒತ್ತಡ ಹೆಚ್ಚಾದಾಗ ಪ್ರೀತಿಯ ಶಕ್ತಿ ಪರೀಕ್ಷೆಗೊಳಗಾಗುತ್ತೆ. ಕೆಲ ದಿನಗಳು ಇವರಿಬ್ಬರು ಮಾತನಾಡದೆ ಇದ್ದಿದ್ದಂತೆ. ಇಬ್ಬರು ಒಬ್ಬರ ಬಗ್ಗೆ ಕೂಡ ಮಾತನಾಡದೆ ಒಬ್ಬರಿದ್ದರು ದೂರವಿದ್ದಂತೆ ಅನಿಸುತ್ತಿತ್ತು. ಇಲ್ಲಿ ಒಂದು ದಿನ ಸ್ವಾತಿಯನ್ನ ತಾರೇಶ್ ಕರೆದು ಧೈರ್ಯದಿಂದ ಮಾತಾಡ್ತಾರೆ. ನಾವು ಯಾರಿಗೂ ಕೂಡ ತಪ್ಪು ಮಾಡಿಲ್ಲ, ನಾನಿನ್ನ ಪ್ರೀತಿಸ್ತೀನಿ, ಆದರೆ ನಾವು ಕೆಲ ಕಾಲ ದೂರ ಇರೋಣ. ನಾನು ನನ್ನ ಮನೆಗೆ ಹಾಗೆ ನನಗೆ ಬೇಕಾದ ಪ್ರತಿಷ್ಠೆ ತರುವೆ, ನಿನ್ನ ಹೆಸರನ್ನ ನಾನು ಗೌರವದಿಂದ ಕೇಳಿಸೋ ಕಾಲ ತರುವೆ ಅಂತ ಮಾತನ್ನ ಕೊಡ್ತಾರೆ. ಆ ಕ್ಷಣ ಭಾವುಕವಾಗಿ ಸ್ವಾತಿ ಹೇಳ್ತಾರೆ, ನಾನಿನ್ನ ಬಿಟ್ಟು ಹೋಗಲ್ಲ ತಾರೇಶ್, ಆದರೆ ನಿನ್ನ ಶಕ್ತಿ ನಿನ್ನೊಳಗಿದೆ ಅನ್ನೋದು ನನಗೆ ಗೊತ್ತು, ನಾನು ನಿರೀಕ್ಷಿಸುತ್ತಾ ಕಾಯ್ತಾ ಇರ್ತೀನಿ ಅಂತ. ಇಲ್ಲಿ ಇವರಿಬ್ಬರ ನಡುವೆ ನಿರ್ಬಂಧವಿತ್ತು, ದೂರವಿತ್ತು, ಆದರೆ ನಂಬಿಕೆಯಿಂದ ತುಂಬಿದ ಬಾಂಧವ್ಯ ಕೂಡ ಇತ್ತು. ಈ ಹೋರಾಟವೇ ಅವರ ಸಂಬಂಧವನ್ನ ಇನ್ನಷ್ಟು ಗಟ್ಟಿ ಮಾಡಿತ್ತು. ಪ್ರೀತಿ ಅಂದರೆ ಒಬ್ಬರ ಕೈ ಹಿಡಿದು ಬರಬೇಕೆಂಬ ದಾರಿಯಲ್ಲ, ಕೆಲವೊಮ್ಮೆ ದೂರದಿಂದಲೂ ಒಬ್ಬರ ಬಲವಾಗಿರುವ ಧೈರ್ಯ ಅಂತ ಹೇಳಬಹುದು. ಹೀಗೆ ತಾರೇಶ್ ತನ್ನ ಮನಸ್ಸಿನಲ್ಲಿ ಒಂದು ದೃಢ ನಿರ್ಧಾರವನ್ನು ಮಾಡಿಕೊಳ್ತಾರೆ. ನಾನು ಮುಂದಿನ 6 ತಿಂಗಳುಗಳಲ್ಲಿ ಪ್ರೂವ್ ಮಾಡ್ತೀನಿ, ನನ್ನನ್ನು ಸೆಟಲ್ ಮಾಡ್ಕೊಳ್ತೇನೆ, ನನ್ನ ಕನಸನ್ನ ನನಸಾಗಿಸ್ತೇನೆ ಅಂತ ಅಂದುಕೊಳ್ತಾರೆ. ಹೀಗೆ 6 ತಿಂಗಳುಗಳು ಕಳೆದ ನಂತರ ಇವರ ಯೂಟ್ಯೂಬ್ ಚಾನಲ್ ಒಂದು ಹಂತಕ್ಕೆ ಬರುತ್ತೆ. ಇವರ ಯೂಟ್ಯೂಬ್ನಿಂದ ಸ್ಪಾನ್ಸರ್ಗಳು ಕೂಡ ಬರಲು ಶುರುವಾಗುತ್ತೆ. ಇವರ ಮೊದಲ ಅಧಿಕೃತ ಮೊದಲ ವೇತನವನ್ನು ಕೂಡ ಪಡಿತಾರೆ. ಕೊನೆಗೆ ತನ್ನ ಪ್ರೀತಿ ದಕ್ಕುತ್ತೆ ಎನ್ನುವ ಆತಂಕದಿಂದ ಕಾದಿದ್ದ ಸ್ವಾತಿಗೆ ಸ್ವಲ್ಪ ಖುಷಿಯ ಕ್ಷಣಗಳು ಕಾಣುತ್ತೆ. ಹೀಗೆ ತನ್ನ ಕುಟುಂಬಕ್ಕೆ ತಾರೇಶ್ನ ಬಗ್ಗೆ ತಿಳಿಯುವಂತೆ ಅವರನ್ನ ಸ್ಲೋ ಆಗಿ ಮನಸ್ಸನ್ನ ಬದಲಾಯಿಸಲು ಪ್ರೇರೇಪಿಸ್ತಾರೆ. ಕೊನೆಗೂ ಇವರಿಬ್ಬರ ಪ್ರೀತಿಯ ಫಲ ದಕ್ಕೇ ಬಿಡುತ್ತೆ. ಒಂದು ಸಂಜೆ ಇವರಿಬ್ಬರ ತಂದೆ ತಾಯಿಗಳು ಕೂಡ ಈ ಮದುವೆಗೆ ಒಪ್ಪಿಗೆಯನ್ನ ನೀಡ್ತಾರೆ. ಇನ್ನ ಇವರಿಬ್ಬರ ಪ್ರೀತಿಯ ಫಲ ಯಶಸ್ಸು ಕಾಣುತ್ತೆ. ಮದುವೆಗೆ ಸಜ್ಜಾಗ್ತಾರೆ. ಮೊದಲ ಬಾರಿಗೆ ಇವರ ಎಂಗೇಜ್ಮೆಂಟ್ ಕೂಡ ಫಿಕ್ಸ್ ಆಗುತ್ತೆ. ಈ ಖುಷಿಯ ಕ್ಷಣವನ್ನ ಇವರು ತಮ್ಮ ಇನ್ಸ್ಟಾಗ್ರಾಮ್ ಸ್ಟೋರಿ ಅಥವಾ ರೀಲ್ಸ್ ನಲ್ಲಿ ಹಂಚಿಕೊಳ್ತಾರೆ. ಇದರಿಂದ ಇವರ ಫೋಟೋಗಳು ಸಾಕಷ್ಟು ವೈರಲ್ ಆಗುತ್ತೆ. ಇದರಲ್ಲಿ ಕಪಲ್ಸ್ ಗೋಲ್ಸ್ Tharesh Swathi ಎಂಬ ಹೆಸರಿನಲ್ಲಿ ಪ್ರೇಮಿಗಳಿಗೆ ಹೊಸ ಹಾವಳಿ ಶುರುವಾಗುತ್ತೆ. ಇನ್ನ ಎಂಗೇಜ್ಮೆಂಟ್ ಆದ ನಂತರ ಮದುವೆ ಅಂತೂ ಆಗ್ಲೇಬೇಕು. ಇನ್ನ ಮದುವೆ ಅಂತೂ ಗ್ರ್ಯಾಂಡರ್ ಆಗಿ ಆಚರಿಸಲಿಲ್ಲ. ಪ್ರೀತಿಯಿಂದ ಹೃದಯದಿಂದ ಕೂಡಿದ ಒಂದು ಸಮಾರಂಭದೊಂದಿಗೆ ಇವರ ಮದುವೆ ನಡೆಯಿತು ಅಂತ ಹೇಳಬಹುದು. ಆದರೆ ಇವರಿಬ್ಬರ ನೋಟ ಒಂದೇ ಹೇಳುತ್ತಿತ್ತು, ಇದು ಕೇವಲ ಮದುವೆ ಅಲ್ಲ, ಇದು ನಮ್ಮ ಪ್ರಯಾಣದ ಸತ್ಯದ ಸಾಕ್ಷಿ ಅಂತ. ಇನ್ನ ಇವರಿಬ್ಬರು ಕೂಡ ಮದುವೆ ಆದ ನಂತರ ಒಟ್ಟಿಗೆ ಯೂಟ್ಯೂಬ್ನಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಲು ಶುರು ಮಾಡ್ತಾರೆ. ಎಲ್ಲಿಂದ this is not a happy ending, this is a beautiful beginning ಅಂತ ಶುರುವಾಗುತ್ತೆ. ಇಲ್ಲಿ ಪ್ರೇಮಿಗಳಿಗೆ ಅವರ ಕತೆ ಸ್ಫೂರ್ತಿಯಾಗಿದ್ದು ಸಾವಿರಾರು ಜನ ಕಾಮೆಂಟ್ ಮಾಡ್ತಾರೆ, ನಿಮ್ಮ ಜೋಡಿ ನೋಡಿದ್ರೆ ನಂಬಿಕೆ ಬರ್ತಿದೆ, ನಿಜವಾದ ಪ್ರೀತಿ ಇನ್ನೂ ಇದೆ ಅಂತ. ಹಾಗೆ ಕೊನೆಯದಾಗಿ ಇವರ ಒಂದು ಕತೆ ಏನ್ ಹೇಳುತ್ತೆ ಅಂತಂದ್ರೆ, ಪ್ರತಿ ಸಮಸ್ಯೆಗೆ ಪರಿಹಾರ ಮೌನದಲ್ಲಿದೆ, ಪ್ರೀತಿಗೆ ನಿಷ್ಠೆ ಸಾಕು, ಬೇರೆಯವರಿಗೆ ನಂಬಿಕೆ ತೋರಿಸಲು ನಿಮ್ಮ ಜೀವನವೇ ಸಾಕ್ಷಿಯಾಗುತ್ತದೆ. ಹಾಗೆ ಇವರ ಲವ್ ಸ್ಟೋರಿ ಈಗ ಇನ್ಸ್ಟಾಗ್ರಾಮ್ DM ನಲ್ಲಿ ಹುಟ್ಟಿ ಈಗ ಯೂಟ್ಯೂಬ್ ವಿಡಿಯೋದಲ್ಲಿ ಬೆಳೆದು ಮುಂದೆ ಸಾಗ್ತಾ ಇದೆ. ಓಕೆ ಸ್ನೇಹಿತರೆ, ಈ ಯೂಟ್ಯೂಬ್ ಕಪಲ್ಸ್ಗಳ ಸ್ಟೋರಿ ನಿಮ್ಗೆ ಇಷ್ಟವಾಗಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೆ ಇದೇ ರೀತಿ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ ಅಥವಾ ಟಾಪಿಕ್ಗಳಿಗಾಗಿ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಕೆಳಗಡೆ ಕಾಣುವ ರೆಡ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. Thanks for watching video.